ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಇವತ್ತು ಗದಗದಲ್ಲಿ ಚರ್ಚೆ ಆಗುವಂತಹದ್ದು ಗದಗ ಬೆಟಗೇರಿ ನಗರಸಭೆಯ ಆಡಳಿತ ವ್ಯವಸ್ಥೆ. ಕಾರಣ, ಮೂರು ಜನ ಬಿಜೆಪಿ ಸದಸ್ಯರು, ಮಾಜಿ ಅಧ್ಯಕ್ಷ Usha Dasar, standing committee chairman Anil Abbigeri ಮತ್ತೆ ಸದಸ್ಯರು ಗೂಳಪ್ಪ ಮುಷಿಗೇರಿ ಅವರ ಸದಸ್ಯತ್ವ ರದ್ದಾಗಿದೆ. ಕಾರಣ ಫೋರ್ಜರಿ ಸಹಿ, ನಕಲಿ ಟರಾವು. ಇದಕ್ಕೇನಂತೀರಿ ಅನ್ನುವಂಥ ಒಂದು ವ್ಯವಸ್ಥೆ ಪ್ರಶ್ನೆ ಈಗ ಎಲ್ಲರೂ ಕಾಡ್ತಾ ಇದೆ. ಇವರೆಲ್ಲ ಬಿಜೆಪಿ ಆಡಳಿತದಲ್ಲಿ ಇದ್ದವರು. ಬಿಜೆಪಿ ಹದಿನೆಂಟು ಜನ ಆಡಳಿತ ಇತ್ತು. ಎರಡನೇ ಅವಧಿಗೆ ಇವತ್ತು ಕಳ್ಕೊಳ್ತಾ ಇದ್ದಾರೆ. ಇದು ಪುನರಪಿ ಆಗಿದೆ. ಹೆಂಗ ಗೊತ್ತಾ, ಹಿಂದೆ ಎರಡ್ ಸಾವಿರದ ಏಳರಲ್ಲಿ ಕೂಡ ಆಗಿತ್ತಿದು. ಇದು ಏನು ಎರಡನೇ ಅವಧಿಗೆ ಏನು ಬಿಜೆಪಿ ಗ್ರಹಣ ಯಾಕಿದೆ ಹಿಂಗೆ ಅನ್ನುವಂಥ ಒಂದು ಸಾರ್ವತ್ರಿಕ ಚರ್ಚೆ. ಹಾಗಾದ್ರೆ ಗದಗ ಜಿಲ್ಲಾ ಬಿಜೆಪಿಯಲ್ಲಿ ನಗರಸಭೆಯಲ್ಲಿ ಈ ಕಂಟ್ರೋಲ್ ಕಳ್ಕೊಂತ ಕಮಲ ಅಂತ ಒಂದು ಚರ್ಚೆ. ಅದಕ್ಕೋಸ್ಕರ ಇವತ್ತು ಬಿಜೆಪಿ ನಾಯಕರು ಬಂದಿದ್ದಾರೆ. ಬಿಜೆಪಿ ನಾಯಕರು ಮತ್ತೆ ಪ್ರಮುಖವಾಗಿ ಅಂದ್ರೆ ನಗರಸಭೆ ಅಧ್ಯಕ್ಷರು ಇವರು, ಇವ್ರ ಜೊತೆಗೆ ಆ ಅವರು ಶ್ರೀಮತಿ ನಾಗರತ್ನ ಮುಳುಗುಂದವರು ಅಧ್ಯಕ್ಷರಾಗಿದ್ರು, ಶಿವಣ್ಣ ಮುಳುಗುಂದವರು ಅಧ್ಯಕ್ಷರಾಗಿದ್ರು. ಸೊ ಹಂಗಾಗಿ ಆಡಳಿತ ವ್ಯವಸ್ಥೆಯಲ್ಲಿ ಏನೇನಾಯ್ತು, ಯಾಕೆ ಬಿಜೆಪಿಯಲ್ಲಿ ಹಿಂಗಾಗ್ತಾ ಇದೆ, ಏನು ವ್ಯವಸ್ಥೆ? ಶಿವಣ್ಣ ಮುಳುಗುಂದವರು ಬಂದಿದ್ದಾರೆ. ಅವರನ್ನ ನಿಮ್ಮ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ. ಸರ್, ನೀವು ವಾಮ ಮಾರ್ಗದಿಂದ ಎರಡ್ ಸಾವಿರದ ಏಳರಲ್ಲಿ ಬಿಜೆಪಿ ಆಡಳಿತವನ್ನು ಕಸ್ಕೊಂಡ್ರಿ. ಇವತ್ತು ಇವರು ಮಾಡೋ ತಪ್ಪಿಗೆ ಆಡಳಿತ ಹೋಗ್ತಾ ಇದೆ. ಏನ್ ನಿಮ್ ಬಿಜೆಪಿ ವ್ಯವಸ್ಥೆ?
ಆ್ಯಕ್ಚುಲಿ ಇದು ವಾಮ ಮಾರ್ಗ ನಾನಾಗಲಿ ನಮ್ಮ ಮನೆಯವರು ಅಧ್ಯಕ್ಷರಾಗಿದ್ದಾಗ ನಾವು ಯಾವುದೇ ಕಾರಣಕ್ಕೂ ವಾಮ ಮಾರ್ಗದಿಂದ ನಗರಸಭೆ ಅಧ್ಯಕ್ಷರಾಗಿಲ್ಲ.
ಮತ್ತೆ ಅವರು ಆರು ಮಂದಿ ಓಟ್ ತಗೊಂಡ್ರಲ್ಲ.
ಅಲ್ಲ, ಈಗ ಅವ್ರು ಓಟು ಕೊಡಕ್ಕೆ ಕಾರಣ ಏನು?
ನೀವು ಅವಾಗ ಕಾಂಗ್ರೆಸ್ನಾಗಿದ್ರಿ.
ನಾನು ಅವಾಗ ಕಾಂಗ್ರೆಸ್ನಾಗಿದ್ದಿದ್ದು ನಿಜ.
ಹ್ಮ್ ಈಗೂ ಕಾಂಗ್ರೆಸ್ ಅದನ್ನ ಮಾಡಾಕತ್ತಾರ ಅಂತ ಹೆಂಗ?
ಅಲ್ಲ, ಈಗ ಮಾಡಾಕತ್ತಿದ್ದು ವಾಮ ಮಾರ್ಗ ಅನ್ನೋದ್ ಬಗ್ಗೆ ನಾನು ನಿಮ್ಗೆ ಸ್ಪಷ್ಟತೆ ಪಡಿಸ್ತೇನೆ.
ಹ್ಮ್
ನಾನು ಅಧ್ಯಕ್ಷ ಆದಾಗಲಿ ಅಥವಾ ನಮ್ಮ ಮನೆಯವರ ಅಧ್ಯಕ್ಷರಾದಾಗ ವಾಮ ಮಾರ್ಗ ಅಲ್ಲ.
ಹ್ಮ್
ನಾವು ಅಧಿಕೃತ ಚುನಾವಣೆ ಎದುರಿಸೀವಿ. ಅವಾಗ ನಮ್ಮ ಮನೆಯವರು ನಗರಸಭಾ ಅಧ್ಯಕ್ಷರ ಆಗೋಕಿನ ಪೂರ್ವದೊಳಗೆ ಒಂದು ಟರ್ಮು ಬಹುಶಃ ಆಡಳಿತ ಕಂಗೂರಿಬಾಯಿಯವರು ನಗರಸಭಾ ಅಧ್ಯಕ್ಷರಾಗಿದ್ದರು.
ಹ್ಮ್
ಒಂದೇ ವರ್ಷದೊಳಗೆ ಒಂದು ಸ್ಥಾಯಿ ಸಮಿತಿ ಚೇರ್ಮನ್ಶಿಪ್ಪು ಮಾಡ್ತಕ್ಕಂಥದ್ದು ಬಂತು.
ಹಿರಿಯರಾಗಿರ್ತಕ್ಕಂಥ ಫಕ್ಕೀರಪ್ಪ ಹೆಬ್ಸೂರ್ ಅವರು ಸ್ಥಾಯಿ ಸಮಿತಿ ಚೇರ್ಮನ್ರಾದರು. ಅವ್ರದ್ದು ಒಂದು ವರ್ಷದ ಅಧಿಕಾರ ಮುಗೀತು. ಅವ್ರು ಎರಡನೇ ವರ್ಷದ ಅಧಿಕಾರ ಅವಧಿ ಒಳಗೆ ಅವರಲ್ಲೇ ಜಗಳಾಟ ಚಾಲೂ ಆಯಿತು. ನಾನು ಆಗಬೇಕು, ಬೇರೆದವ್ರು ಆಗಬೇಕು, ಈ ಥರ ಒಂದು ವಾತಾವರಣ ಸೃಷ್ಟಿ ಆಯಿತು. ಅವಾಗ ಅವ್ರು ಹೇಳಿದರು, ನಮಗೆ ನೀವು ಓಟ್ ಕೊಡ್ರಿ ಅಂಥೇಳಿ. ಮಾಕಾಪುರ ಶಂಕರಪ್ಪ ಅವರು ನಾ ಚೇರ್ಮನ್ ಆಗ್ತೀನಿ ಅಂದರು. ನಾವು ವಿರೋಧ ಪಾರ್ಟಿಯಾಗಿ ಇದ್ವಿ ಅವಾಗ, ಅವ್ರಿಗೆ ನಾವು ಸಪೋರ್ಟ್ ಮಾಡಿದ್ವಿ. ಅವಾಗ ಅವರು ಚೇರ್ಮನ್ರಾದರು. ಮುಂದೆ ನಗರಸಭೆ ಅಧ್ಯಕ್ಷ ಚುನಾವಣೆ ಬಂತು. ಮತ್ತು ನಾವು ಯಾವ ರೀತಿ ಅವ್ರಿಗೆ ಓಟ್ ಕೊಟ್ಟಿದ್ವಿ, ಅವ್ರು ನಮ್ಗೆ ಓಟ್ ಕೊಟ್ಟರು. ಹಾಗಾಗಿ ಅವತ್ತು ಎಸ್ ಸಿ ಮಹಿಳೆ ರಿಸರ್ವೇಷನ್ ಬಂದ್ರಿಂದ ನಮ್ಮ ಮನೆಯವರು ಅಧ್ಯಕ್ಷರಾಗಿದ್ದಾರೆ.
ಹ್ಮ್
ಇದಕ್ಕೆ ವಾಮ ವಾಮ ಮಾರ್ಗ ಅಂತ ಎಲ್ಲಿ ಬರುತ್ತೆ? ನಾವು ಅವ್ರಿಗೆ ಓಟ್ ಕೊಟ್ಟಿದ್ದೀವಿ, ಆ ಕೆರೆ ಇಟ್ಕೊಂಡು ಅವ್ರು ನಮ್ಗೆ ಓಟ್ ಕೊಟ್ಟರು.
ಓಕೆ ಹ್ಮ್
ನಾವು ಅವತ್ತ ವಿರೋಧ ಪಕ್ಷದಾಗ ಹದಿಮೂರು ಜನ ಇದ್ವಿ.
ಹ್ಮ್
ಆಡಳಿತ ಪಕ್ಷದಾಗ ಇಪ್ಪತ್ತೆರಡು ಜನ ನಗರಸಭಾ ಸದಸ್ಯರಿದ್ದರು.
ಹ್ಮ್
ಒಬ್ಬರು ಎಮ್ ಎಲ್ ಎ, ಒಬ್ಬರು ಎಂ ಪಿ.
ಹ್ಮ್
ನಮ್ಮ ಪಾರ್ಟ್ಯಾಗ ಎಮ್ ಎಲ್ ಎ ಇದಿರಲಿಲ್ಲ, ಎಂ ಪಿನೂ ಇರಲಿಲ್ಲ. ಇಪ್ಪತ್ನಾಲ್ಕು ಜನ ಅವರು.
ಹ್ಮ್
ಅವರು ಈ ಊರಿನಿಂದ ಬೇರೆ ಊರಿಗೆ ಹೋಗಿ ಅಲ್ಲೇ ಅಧ್ಯಕ್ಷರನ್ನ ಆಯ್ಕೆ ಮಾಡಿಕೊಂಡು ಬರುವಂಥ ಒಂದು ವ್ಯವಸ್ಥೆ ಮಾಡಿಕೊಂಡು ಮುಂಚೆ ಎರಡು ದಿವಸ ಮುಂಚಿತ ಅವ್ರು ಹೊರಗಡೆ ಹೋಗಿದ್ರು.
ಹ್ಮ್
ಹೋದಾಗ ಸೊ ಅವತ್ತ ಚುನಾವಣೆ ನಾಮಿನೇಷನ್ ಮಾಡ್ತಕ್ಕಂಥದ್ದು ಹನ್ನೆರಡು ಗಂಟೆಗೆ ಕೊನೆಯ ಸಮಯ. ಹತ್ತು ಗಂಟೆಗೆ ಅವ್ರು ಹುಬ್ಬಳ್ಳಿಯೊಳಗೆ ಗಣಾಚಾರ್ಯ ಅನ್ನೋರಿಗೆ ನೇಮಕ ಮಾಡ್ತಾರೆ ಅಧ್ಯಕ್ಷರಾಗಬೇಕು. ಸೊ ಅವ್ರವ್ರ ಡಿಸ್ಪ್ಯೂಟು. ನಾವು ವಿರೋಧ ಪಕ್ಷದ ನಾಯಕರಾಗಿ ಅವತ್ತು ನಾನು ವಿರೋಧ ಪಕ್ಷ ನಾಯಕನಾಗಿದ್ದೆ. ನಾವು ವಿರೋಧ ಪಕ್ಷದವ್ರು ಅರ್ಜಿ ಕೊಡ್ತಕ್ಕಂಥದ್ದು ಅದು ಸಾಮಾನ್ಯ ಒಂದು ಪ್ರಕ್ರಿಯೆ. ನಾವು ಕೊಟ್ವಿ. ಅಷ್ಟಕ್ಕೂ ಅವ್ರು ಬಂದು ನೀವು ಇದನ್ನು ಇಲ್ಲ ಒಮ್ಮತದ ನಿರ್ಣಯ ಮಾಡಿ ಅಧ್ಯಕ್ಷರನ್ನ ಆಯ್ಕೆ ಮಾಡೋದು ಅಂತ ಅವರು ಸಂಧಾನ ಮಾಡ್ತಕ್ಕಂಥದ್ದು ಅದು ಇತಿಹಾಸ ಇದೆ. ಅದನ್ನು ಅವ್ರು ಮಾಡಲಿಲ್ಲ. ಮತ್ತು ನಾವು ಅವ್ರು ಕೇಳಿಲ್ಲ ಅಂತೇಳಿ ನಾವು ಕಣ್ದಾಗ ಉಳಿದಿದ್ದು ಖರೆ ಐತಿ. ಅವರು ಆರು ಜನ ನನಗೆ ಓಟ್ ಕೊಟ್ಟರು. ಆ ಓಟ್ ಕೊಡುವಾಗಲಿ ಅವರು ಹತ್ತು ಗಂಟೆಗೆ ಅಲ್ಲಿ ಸೆಲೆಕ್ಷನ್ ಮಾಡಿಕೊಂಡು ಹನ್ನೆರಡು ಗಂಟೆಗೆ ಇಲ್ಲಿ ನಾಮಿನೇಷನ್ ಕೊಡೋಕೆ ಬರ್ತಾರೆ. ಅವತ್ತು ನಾವು ಗದಗ್ನಾಗದೀವಿ, ಅವ್ರು ಹುಬ್ಬಳ್ಳಿಯಾಗದ. ವಾಮ ಮಾರ್ಗ ಯಾವ ಮಾರ್ಗದಿಂದ ಹೋದ್ವಿ ಅನ್ನೋದ್ರ ಬಗ್ಗೆ ನೀವು ಅರ್ಥ ಮಾಡ್ಕೋಬೇಕು.
ಮೊಬೈಲ್
ಮೊಬೈಲ್ ಏನು ಮಾಡ್ತಾವ್ರಿ ಅವ್ರು? M L A, M P ಇಷ್ಟೂರು ಒಂದೇ ಗಾಡಿಯಾಗ ಬರ್ತಕ್ಕಂಥ ವ್ಯವಸ್ಥೆ ಇರುವಾಗ
ಬಿಂಕದಕಟ್ಟೆಗಿಂತ ನಾವು ಎಸ್ಕೇಪ್ ಮಾಡಿದ್ರಿ ನೀವು, ಎಲ್ಲ ವ್ಯವಸ್ಥೆ ಮಾಡಿದ್ರಿ.
ಯಾರ ಎಸ್ಕೇಪ್ ಮಾಡ್ತಾರೆ? ನಾವಿರೋದು ಮುನ್ಸಿಪಾಲ್ಟಿ ಕೂತೀವಿ.
ಹೌದಾ? ಅಲ್ಲಿ ಕುಂತ ವ್ಯವಹಾರ ಮಾಡಿದ್ರಿ.
ಹೆಂಗ್ ವ್ಯವಹಾರ ಹೆಂಗ್ ಅದು? ಅವರು ಅಂದ್ರ ಅಂದ್ರ ಅಂದ್ರೆ ನೀವು ಹೇಳ್ತಕ್ಕಂಥದ್ದು ಏನು?
ಅವ್ರವ್ರ ಮನೆಗೆ ಏನೇನು ಮುಟ್ಸ್ಬೇಕು ಮುಟ್ಸಿದ್ರಿ, ಅವ್ರು ಏನೇನ್ ಮಾಡಿದ್ರಿ.
ಅವರು ಎಮ್ ಎಲ್ ಎ ಅವರು ಎಂ ಪಿಗಳು ಅದಕ್ಕೆಲ್ಲ ಸಾಥ್ ಕೊಟ್ರಂತ. ಅದು ಹೆಂಗ್ ಹೆಂಗ್ ಹೊಂದಾಣಿಕೆ?
ಹ್ಮ್ ಹೊಂದಾಣಿಕೆ ರಾಜಕಾರಣ.
ಮತ್ತು ಅವರು ಆ ಹೊಂದಾಣಿಕೆ ಇದ್ರೆ ಅವರು ಎಮ್ ಎಲ್ ಎ ಅವರು ಹಾಕ್ಬಿಡ್ಬೋದಾಗಿತ್ತಲ್ಲ ನಾವು ಓಟು, ಎಂ ಪಿ ಅವ್ರು ಹಾಕ್ಬಿಡ್ಬೋದಾಗಿತ್ತು.
ಮತ್ತೆ ಹ್ಮ್ ಅವ್ರು ಹಾಕೋದಿಲ್ಲ, ನೀವು ಇಲ್ಲಿ ಏನೇನ್ ಮಾಡ್ಬೇಕು ಮಾಡಿರಿ, ಅವ್ರಿಗೆ ಗೊತ್ತೇ ಇಲ್ಲ.
ಹಾಂ, ನಾವು ನಾವು ಏನು ಮಾಡಿಲ್ಲ. ಮಾಡಾಕ ಅದು ಏನಾದರೂ ಅವತ್ತ ಅವರು ನಾವು ಎಲ್ಲಾದರೂ ಒಂದು ನಿಮಿಷ ಮಾತುಕತೆ ಮಾಡಿದ್ರ ಅದ ನೀವು ಹೇಳೋ ವಿಚಾರಕ್ಕೆ ನಾವು ಒಪ್ಕೋಬೋದಾಗಿತ್ತು. ಬಟ್ ಅವರಲ್ಲಿ ಅವ್ರವ್ರ ಒಳಗಿರ್ತಕ್ಕಂಥ ಆಂತರಿಕ ತಿಕ್ಕಾಟ, ಅದು ನನಗೆ ವರದಾನ ಆಗಿದೆ ಅಂದ್ರೆ ನಾನು ಒಪ್ಕೋತೀನಿ.
ತಿಕ್ಕಾಟ, ಹ್ಮ್. ಹ್ಮ್
ಬಟ್ ಯಾವುದೇ ರೀತಿ ನಾವು ಅವತ್ತು ಅವ್ರ ಕೂಡ ಮಾತುಕತೆ ಮಾಡೋದಾಗ್ಲಿ ಆ ಸಮಯನೂ ಇಲ್ಲ.
ಈ ಗದಗ ಜಿಲ್ಲಾ ನಾಲ್ಕು ಕ್ಷೇತ್ರ ಬಿಜೆಪಿ, ಜಿಲ್ಲಾ ಉಸ್ತುವಾರಿ ಸಮಿ ಉಸ್ತುವಾರಿ ಸಚಿವರು ರಾಮುಲು ಸರ್, ಹಿಂಗಿದ್ದಾಗ ನೀವು ಹೈಜೆಕ್ ಮಾಡ್ಬಿಟ್ರಲ್ಲ.
ಹೈಜಾಕ್ ನಾವು ಮಾಡಿಲ್ಲ.
ಈಗ ನೀವು ಬಿಜೆಪಿ ನಾಯಕರೀಗ, ಹೌದಾ? ಅವತ್ತು ಬಿಜೆಪಿನ ಕಾಂಗ್ರೆಸ್ ತಂದ್ರೆ ಇವತ್ತು ಉಳಿಸ್ಕೊಳ್ಳಿಲ್ಲ ಯಾಕೆ ನೀವು?
ಇಲ್ಲ, ಇವತ್ತು ಆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಮ್
ಇದು ಠರಾವು ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಹ್ಮ್
ಈಗಿನ ಮಾಜಿ ನಗರಸಭಾ ಅಧ್ಯಕ್ಷರಾಗಿದ್ದ ಉಷಾ ದಾಸರ್ ಅವರು ಅವರು ನಮ್ಮ ಪಾರ್ಟಿಯ ಎಲ್ಲ ಸದಸ್ಯರು ಸಹಿ ಮಾಡಿರ್ತಕ್ಕಂಥ ಒಂದು ಠರಾವು. ಈ ಠರಾವು ಮತ್ತು ಇದರ ಪ್ರತಿ ಕೋರ್ಟಿಗೆ ದಾಖಲೆಗಳನ್ನು ಪೌರಾಯುಕ್ತರು ಒದಗಿಸಿದರು. ನ್ಯಾಯಾಲಯ ಅದನ್ನು ಊರ್ಜಿತ ಮಾಡ್ತು. ಈ ಎಲ್ಲ ಪ್ರಕ್ರಿಯೆ ನಡೀತಕ್ಕಂಥ ಸನ್ನಿವೇಶದೊಳಗೆ ನಾನು ಕೇಳ್ತೀನಿ, ವಿರೋಧ ಪಕ್ಷದ ನಾಯಕರು ಮತ್ತು ಕಾಂಗ್ರೆಸ್ಸಿನ ಎಲ್ಲ ಸದಸ್ಯರು ಇವ್ರು ಏನು ಮಾಡ್ತಾಯಿದ್ರು?
ಏನ್ ಮಾಡ್ಬೇಕಾಗಿತ್ತು
ಅವ್ರು ಏನು ಮಾಡಿ ಮತ್ತು ಇದು ಫೋರ್ಜರಿ ಆಗಿದೆ ಅನ್ನೋದ್ರ ಬಗ್ಗೆ ಫೆಬ್ರವರಿಯಾಗ ಆಗಿರ್ತಕ್ಕಂಥದ್ದು ಠರಾವು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದೊಳಗೆ ಆದೇಶ ಆಗ್ತೈತಿ, ಇದು ಊರ್ಜಿತ ಅಂತಕ್ಕಂಥದ್ದು. ಅಲ್ಲಿವರೆಗೆ ಕಾಂಗ್ರೆಸ್ಸಿನ ಸದಸ್ಯರುಗಳು ಏನು ಮಾಡ್ತಾಯಿದ್ರು?
ಅಂದ್ರೆ ಇವರು ಮಿಲಾಪಿ ಅದಾರ ಅಂದ್ರೆ ಇದ್ರೊಳಗೆ?
ಮಿಲಾಪಿ ಅದಾರೋ ಇಲ್ಲೋ ಅದು ಈ ಊರಿನ ಜನ ನೋಡ್ಕೊಳ್ಳಿ.
ಹ್ಮ್
ಬಟ್ ಪ್ರಶ್ನೆ ಬಂದಿರೋದು ಏನಂದ್ರೆ, ಈಗ ನಾನು ವಿರೋಧ ಪಕ್ಷ ನಾಯಕನಾಗಿ ಮೂವತ್ತು ತಿಂಗಳ ಮಾಡಿದ್ದೀನಿ.
ಹ್ಮ್
ನ್ಯಾಯವಾದಿಗಳಾಗಿರ್ತಕ್ಕಂಥ ಶ್ರೀಮತಿ ಅಂಗಡಿ ಅವರು ಅಧ್ಯಕ್ಷರಿದ್ದರು.
ಅಧ್ಯಕ್ಷರು
ಅವರು ಹದಿನೈದು ತಿಂಗಳ ಅವಧಿ ಒಳಗೆ ನಾ ಪ್ರತಿ ಅವರು ಏನೇನು ಮಾಡ್ತಾಯಿದ್ರು ಅದನ್ನೆಲ್ಲ ಪ್ರೆಸ್ ಮೀಟ್ ಮಾಡ್ತಾ ಇದ್ದೆ, ಜನರಿಗೆ ತಿಳಿಸ್ತಾ ಇದ್ದೆ. ಇದು ಬರೇ ಆಡಳಿತ ಪಕ್ಷದವ್ರದ್ದು ನ್ಯೂನತೆ ಅಂತ ನೀವು ಭಾವಿಸ್ಕೋಬಾರ್ದು.
ಹ್ಮ್
ಅವ್ರು ತಪ್ಪು ಮಾಡ್ತಾ ಇದ್ರೆ ಅದನ್ನ ಜನರಿಗೆ ತೋರಿಸ್ಕೊಡ್ತಕ್ಕಂಥದ್ದು ವಿರೋಧ ಪಾರ್ಟಿಯವರು ಜವಾಬ್ದಾರಿ. ಮತ್ತು ವಿರೋಧ ಪಕ್ಷದವ್ರು ಯಾಕಿರ್ಬೇಕು ಹಂಗಾರ? ಇವ್ರು ತಪ್ಪು ಮಾಡ್ಯಾರ ಅಂತ ಇಟ್ಕೊಳ್ಳಿ, ತಪ್ಪು ಮಾಡಿದ್ರೆ ಅದನ್ನ ತೋರಿಸ್ತಕ್ಕಂಥ ಕೆಲಸ ಯಾರ್ದು? ವಿರೋಧ ಪಾರ್ಟಿಯವ್ರು ಮಾಡ್ಬೇಕಾಗಿತ್ತಲ್ಲ, ಅವ್ರು ಮಾಡಿಲ್ಲ ಅಂದ್ರೆ ಇದರ ಅರ್ಥ ಏನು? ಕಾಟನ್ ಚರ್ಚ್ ಸೊಸೈಟಿ ಒಳಗೆ ಪ್ರೀ ಕೌನ್ಸಿಲ್ ಮೀಟಿಂಗ್ ಮಾಡ್ತಾರ, ಎಲ್ಲ ಸದಸ್ಯರ ಅಭಿಪ್ರಾಯ ತಗೋತಾರ. ವಕಾರ ಸಾಲಿನ ಬಗ್ಗೆ ಈ ಎಚ್ ಕೆ ಪಾಟೀಲ್ ಸಾಹೇಬ್ರಾಗಲಿ, ಡಿ ಆರ್ ಪಾಟೀಲ್ ಸಾಹೇಬ್ರಾಗಲಿ, ಯಾಕಂದ್ರೆ ನಾನು ಅವ್ರನ್ನ ಅತ್ಯಂತ ಗೌರವದಿಂದ ಕಾಣ್ತೇನೆ. ನಾನು ಬೇರೆದವ್ರು
ನೀವು ಪ್ರೀ ಕೌನ್ಸಿಲ್ ಮೀಟಿಂಗ್ ಮಾಡ್ಬೋದಿತ್ತಲ್ಲ. ನಿಮ್ಮ ಪಕ್ಷದಾಗ ಏನ್ ಯಾರದಾರ ನಾಯಕರಲ್ಲಿ? ಗದಗ ವಿಧಾನಸಭಾ ಕ್ಷೇತ್ರಕ್ಕೆ ಆ ಪುಣ್ಯಾತ್ಮ ಇದ್ರ ಅನಿಲ, ಅವನ್ನ ಸೋಲಿಸಿ ದಿಕ್ಕಾಗಿ ಮಾಡಿ ಕಳಿಸಿದ್ರಿ. ಈಗ ಮತ್ತೆ ನಿಮ್ಮ ಬಿಜೆಪಿ ರಾಜ್ಯ ಇವ್ ನಮ್ಮ ರಾ- ಏನು ಜಿಲ್ಲಾಧ್ಯಕ್ಷ ಏನ್ ಮಾಡ್ತಾರ? ಪ್ರೀ ಕೌನ್ಸಿಲ್ ಮೀಟಿಂಗ್ ಮಾಡಿ ಇಷ್ಟೆಲ್ಲ ನಾವು ತಾಕತೈತಿ, ಇವರು ಸದಸ್ಯತ್ವ ರದ್ದಾಗತ್ತ. ಆಮೇಲೆ ಗಂಡನ ಹೆಂಡತಿ ಆಡಳಿತ ಗಂಡ, ಅಕ್ಕನ ಆಡಳಿತ ತಮ್ಮ. ಏನ್ ನಿಮ್ ದರ್ಬಾರ್? ಇನ್ನೂ ತನಿಖೆ ಮಾಡಿದ್ರೆ ಏನೇನು ಹೊಂಡುತ್ತೋ ಅಂತ ಜನ ಕೇಳ್ತಾ ಇದಾರೆ. ಇಲ್ಲಿ ನೋಡಿಲ್ಲ, ಐದನೇ ಕ್ಯಾಂಡಿಡೇಟ್ ಯಾರಿಲ್ಲಿ? ಎಂಟು ಮಂದಿ ಇಲ್ಲಿ ಐತ್ ನೋಡ್ರಿ, ಎಂಟು ಮಂದಿ. ನೀವು ಇಲ್ಲಿ ನೋಡಿ ಕಾಣಕತ್ತೈತಿ, ಎಂಟು ಮಂದಿ ಕಂಪ್ಲೇಂಟ್ ಐತಿ, ಎಂಟು ಮಂದಿ ಮೇಲೆ ಕೇಸ್ ಐತಿ. ಅದ್ರಾಗ ಐದನೇದ್ ಯಾರ್ಕಿ ನೋಡಿಲ್ಲಿ, ಮಹೇಶ್ ವೆಂಕಟೇಶ್ ದಾಸರ್. ಈ ನಗರಸಭೆಗೂ ಈ ವ್ಯಕ್ತಿಗೆ ಏನ್ ಸಂಬಂಧ? ಇಲ್ಲಿ ಕೆಳಗೆ ಏನೈತಿ, ಶ್ರೀಮತಿ ಉಷಾ ಮಹೇಶ್ ದಾಸರ್, ಅನಿಲ್ ಬಿಗೇರಿ, ಗೂಳಪ್ಪ ಮೋಶಿಗೇರಿ.
ಇಲ್ಲ
ಏನ್ರಿ ಆಡಳಿತ ನಿಮ್ದು? ಜನ ಮತ ಹಾಕಿ ನಿಮ್ಮನ್ನ ಕಳಿಸಿದ್ರೆ ನಿಮ್ಮ ಹಿಡಿತ ಇಲ್ಲ ನಿಮ್ಮ ಹೆಡ್ ಬಿಜೆಪಿ ಒಳಗೆ.
ಇಲ್ಲ ಇಲ್ಲ ಇಲ್ಲ
ಇಲ್ಲೇ ಮಾಜಿ ಸಿ ಎಂ ಇದಾರೆ ಇಲ್ಲಿ, ಹಾಲಿ ಅಲ್ಲ ಕೇಳಲಿ ನಾನು ಹೇಳೋದು, ಮಾಜಿ ಸಿ ಎಂ ಯಾರು?
ಇಲ್ಲ ಈಗ
ಬಸವರಾಜ ಬೊಮ್ಮಾಯಿ ಸಾಹೇಬ್ರು ಇಲ್ಲಿ ಎಂ ಪಿ ಅವರು, ಮಾಜಿ ಸಚಿವರು, ಹಾಲಿ ಶಾಸಕರು, ರಾಜ್ಯದ ನಾಯಕರು ಸಿ ಸಿ ಪಾಟೀಲ್ರು, ಮಾಜಿ ಸಚಿವ ಕಳಕಪ್ಪ ಬಂಡಿಯವರು, ಹಾಲಿ ಈಗ ಶಾಸಕ Chandru Lamani, M L C Sankanur ಅವರು, ಮತ್ತು ರಾಷ್ಟ್ರ ಮಟ್ಟದ ಕೇಂದ್ರದಾಗ ನಿಮ್ಮ ಬಿಜೆಪಿ ಆಡಳಿತ, ನಿಮ್ಗ ಏನು ಪಕ್ಷ ಇದು ಸಮಾಜ
ಇಲ್ಲ ಈಗ ಏನಂದ್ರ ನೀವು ಹೇಳ್ತಕ್ಕಂಥದ್ದು ಆ ರೀತಿ ನಮ್ಮದು ಪಕ್ಷ ಬಲಾಢ್ಯ ಆಗಿದೆ, ನಮ್ಮ ನಾಯಕರಿದ್ದಾರ. ಬಸವರಾಜ ಬೊಮ್ಮಾಯಿ ಸಾಹೇಬರು ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಈ ಭಾಗದ ಸಂಸತ್ ಸದಸ್ಯರು ಕೂಡ ಹೌದು. ಸಿ ಸಿ ಪಾಟೀಲರು ನಮ್ಮ ನಾಯಕರು ಹೌದು, ಕಳಕಪ್ಪ ಬಂಡಿಯವರು ನಮ್ಮ ನಾಯಕರು ಹೌದು, ಚಂದ್ರು ಲಮಾಣಿಯವರು ಹೌದು, ಸಂಕನೂರ್ ಸರ್ ಹೌದು. ಅದರಲ್ಲಿ ಏನು ಎರಡು ಮಾತಿಲ್ಲ. ನಮಗೆ ನಾಯಕತ್ವ ಇದೆ, ನಮ್ಮ ಪಕ್ಷದ ಕಾರ್ಯಕರ್ತರು ಸಂಘಟನೆ ಇದೆ, ಜೊತೆಗೆ ಇತಿಹಾಸ ನೀವು ತೆಗೆದು ನೋಡ್ಬೇಕು.
ಹ್ಮ್ ಏನು ಹ್ಮ್
ಈಗ ಏನಂದ್ರ ಮೊನ್ನೆ ನಡೆದಂಥ ಏನು ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬರ ಚುನಾವಣೆಯಲ್ಲಿ ಗದಗ ಬೆಟಗೇರಿ ಅವಳಿ ನಗರದ ಜನ ಹದಿನಾರು ಸಾವಿರ ಅಂತರದಿಂದ ಅವ್ರನ್ನ ಆಯ್ಕೆ ಮಾಡಿದಾರ. ಹದಿನಾರು ಸಾವಿರ ಓಟು ಒನ್ಲಿ ಗದಗ ಬೆಟಗೇರಿ ಒಳಗ. ನಮ್ಮ ನಾಯಕತ್ವ ಇಲ್ಲ ಅಂದ್ರೆ ಇವೆಲ್ಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ರೀ, ಅದು ಮೋದಿ ನೋಡಿ ಹಾಕಿದ್ದು, ಬಸವರಾಜ ಬೊಮ್ಮಾಯಿ ಅವ್ರು ನೋಡಿ ಹಾಕಿದ್ದು, ಇದು ಬಿಡ್ರಿ ಹೋಗ್ಲಿ ಅವ್ರದ್ದು.
ಇಲ್ಲ,
ನಗರಸಭೆಗೆ ನಿಮ್ಗೆ ಹದಿನೆಂಟು ಮಂದಿ ನಿಮ್ಮನ್ನ ಕಳಿಸಾರಲ್ಲ, ಏನ್ ಮಾಡಿದ್ರಿ? ಕಳ್ಕೊಳಕತ್ತಿರಲ್ಲ ಎರಡನೇ ಟೈಮ್.
ಈಗ
ಎರಡ್ ಸಾವಿರದ ಏಳರಾಗೂ ಕಳ್ಕೊಂಡ್ರಿ, ಈಗೂ ಕಳ್ಕೊಳಕತ್ತೀರಿ. ನಿಮ್ಮ ನಾಯಕತ್ವ ಎಲ್ಲೈತಿ? ರಾಜು ಕುರುಡಿಗೆ ಎಲ್ಲಿ ಅದರ ಅಧ್ಯಕ್ಷರು? ಪ್ರೀ ಕೌನ್ಸಿಲ್ ಮೀಟಿಂಗ್ ಎಲ್ಲಿ ಮಾಡಕತ್ತೀರಿ? ಏನ್ ಮಾಡ ಏನ್ ನಡ್ದೈತಿ? What is going on? ನೀವು ಮತ್ತು ನಿಮ್ದೇ ಹೇಳ್ತಿರಲ್ಲ ನೀವು. ಈಗ ಏನಾಗೈತಿ, ಕರಿಮಣಿ ಮಾಲೀಕ ನಾನಲ್ಲ ನೀನಲ್ಲ ಅಂತ ಆಗೈತಿ ನಿಮ್ದು.
ಹಾಗೇನಿಲ್ಲ.
ಹ
ಇವತ್ತು ಕೆಲವು ಘಟನೆಗಳು, ಪಾರ್ಟಿ ಇಶ್ಯೂಗಳು ಏನಂತಂದ್ರೆ, ಕಾಂಗ್ರೆಸ್ನವರು ಈಗ ಇರ್ತಕ್ಕಂಥ ಸದಸ್ಯರು ಬಹುಶಃ ಬಹುಸಂಖ್ಯೆಯವರು ಇವರು ಕೂಡ ಅವಕಾಶ ವಿಷಯದಾಗ ಒಂದು ಟೈಮ್ದಾಗ ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತಕ್ಕಂಥದ್ದು. ಅಂದ್ರೆ ಇರುವ ಅರ್ಧ ಆಸ್ತಿ ಒಳಗೆ ಅರ್ಧ ಅವ್ರಿಗೆ ಬಿಡಬೇಕು, ಅರ್ಧ ನಗರಸಭೆಗೆ ತೊಗೋಬೇಕು ಅನ್ನೋದ್ರಾಗ ನಾನು ನಗರಸಭೆ ಅಧ್ಯಕ್ಷ ಇದ್ದಾಗ ಇವರು ಕೂಡ ನನಗೆ ಅರ್ಜಿ ಕೊಟ್ಟಿದ್ದಾರೆ, ಈ ವಿಷಯ ಕಮಿಟಿ ಮುಂದೆ ತೊಗೊಂಬರ್ರಿ ಅಂತೇಳಿ.
ಅದ್ರಾಗ ಏನು ಅವ್ರ ಪಾತ್ರ ಇಲ್ಲ ಅಂತಕ್ಕಂಥದ್ದು ಹೇಳಿದ್ರೆ ನಾನು ಒಪ್ಪೋದಿಲ್ಲ ಅದಕ್ಕೆ. ವಕಾರ್ ಸಾಲು ಅದು ಫೋರ್ಜಿನೋ ಅಥವಾ ಅದು ಅನರ್ಜಿ ಊರ್ಜಿತೋ ಅನ್ನೋದ್ರ ಬಗ್ಗೆ ನ್ಯಾಯಾಲಯ ಇನ್ನೂ ಮುಂದಿದೆ. ಇವತ್ತ ರಾಜಕಾರಣ
ರೀ ಸುಪ್ರೀಂ ಕೋರ್ಟ್ನಾಗ ಇದು ಎಫ್ ಐ ಆರ್ ರದ್ದು ಮಾಡ ಸುಪ್ರೀಂ ಕೋರ್ಟ್ ತಿರಸ್ಕಾರ ಮಾಡೈತಿ, ಹೈಕೋರ್ಟ್ ಮಾಡೈತಿ, ಡಿ ಸಿ ಬರೀತಾನ, ಪೌರಾಯುಕ್ತರು ಬರೀತಾರ, ಆರ್ ಸಿ ಮೀಟಿಂಗ್ ನಡೀತೈತಿ, ಅಲ್ಲಿ ಹೋಗ್ತಾರ. ಏ ಅಲ್ರಿ, ಇಷ್ಟೆಲ್ಲ ಇದ್ದು ಇನ್ನೂ ನೀವು ಕೋರ್ಟು ಕಚೇರಿ ಅಲ್ಲ ಆತು, ಇಷ್ಟೆಲ್ಲ ರಗಳಿ ಯಾಕೆ ಮಾಡ್ಕೋಬೇಕು?
ಈಗ
ಜನಪ್ರತಿನಿಧಿ ಆಡಳಿತ ಅಂದ್ರೆ ಏನು?
ಈಗ ಕೇಳಿದ್ರೆ ಸರ್ಕಾರ ಕಾಂಗ್ರೆಸ್ ಆಡಳಿತ ಇದೆ.
ಮತ್ತೆ ಹ್ಮ್
ನಮ್ಮ ಜಿಲ್ಲೆಯ ಸ ಉಸ್ತುವಾರಿ ಸಚಿವರು ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಕಾನೂನು ಮಂತ್ರಿಗಳಾದ.
ಹ್ಮ್
ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ, ಇವತ್ತು ವಾಮ ಮಾರ್ಗದಿಂದ ಅಧಿಕಾರ ಗದಗ ಬೆಟಗೇರಿ ನಗರಸಭೆ ವಾಮ ಮಾರ್ಗದಿಂದ ಪಡ್ಕೋಬೇಕು ಅನ್ನುವಂಥ ಒಂದು ಹುನ್ನಾರ ಇಲ್ಲಿ ನಡೆದಿದೆ.
ಹ್ಮ್ ಹ್ಮ್ ಅದಕ್ಕೆ ನೀವು ಸಪೋರ್ಟ್ ಮಾಡಿದ್ರಿ ಈಗ ಮಿಲಾಪಿ ಕುಸ್ತಿ ನಿಮ್ದ.
ಅದು ಸ್ಪಷ್ಟತೆ ಇದೆ. ಈ ಈಗ ಸಪೋರ್ಟ್ ನಾವು ಮಾಡ್ತಾ ಇಲ್ಲ. ಇಲ್ಲ ಕೇಳಿಲ್ಲ, ಏನಾಗಿದೆ ಅಂದ್ರೆ
ಇವ್ರ ಮೂರ್ ಇವ್ರ ಹದಿನೆಂಟು ಮಂದಿನ ಹಿಡ್ಕೊಳಕ್ ತಾಯಕತ್ತಿಲ್ಲ ನಿಮ್ಗ. ಆ
ಫೆಬ್ರವರಿ ಒಳಗೆ ಆಗಿರ್ತಕ್ಕಂಥ ನಿರ್ಣಯ ಈ ನಗರಸಭೆಯೊಳಗ ವಿರೋಧ ಪಕ್ಷದವ್ರು ಇರ್ತಕ್ಕಂಥವ್ರು ಅದನ್ನ ಎಲ್ಲಿ ಪ್ರಶ್ನೆ ಮಾಡೋದಿಲ್ಲ.
ಹ್ಮ್
ಯಾವಾಗ ಮಾಡ್ತಾರ ಅಂತಂದ್ರೆ ಯಾವಾಗ ಅದು ನ್ಯಾಯಾಲಯದ ಹೋಗಿ ಈ ರೀತಿ ಆಗಾಕತೈತಿ ಅಂತಕ್ಕಂಥದ್ದು ಆದ ಮ್ಯಾಗ, ಆದೇಶ ಬಂದ ಮ್ಯಾಗ ಅವಾಗ ಅವ್ರು ಹೈಕಮಾಂಡು ಕರೆಸಿ ನೀವು ಏನ್ ಮಾಡಿದ್ರಿ ಇಷ್ಟು ದಿವಸ, ಅವ್ರು ಮಾಡಾಕತ್ತಾರ ನೀವೇನ್ ಮಾಡಿದ್ರಿ ಅಂತೇಳಿ ಇವ್ರಿಗೆಲ್ಲ ಚೀಮಾರಿ ಹಾಕಿದ ಮ್ಯಾಗ ಇವ್ರು ಎಚ್ಚೆತ್ಕೊಂಡು ಬಂದು ಪ್ರೆಸ್ ಮೀಟ್ ಮಾಡಿದಾರ. ಇದು ಇತಿಹಾಸ.
ಹ್ಮ್
ಇದ್ರ ಜೊತೆಗೆ ನಾನು ಹೇಳ್ತಕ್ಕಂಥದ್ದು ಏನಂತಂದ್ರೆ, ನಾನು ವಾಮ ಮಾರ್ಗದಿಂದ ಕಾಂಗ್ರೆಸ್ನವರು ಅಧಿಕಾರ ಗದಿಗೆ ಹಿಡಿಬೇಕಂತಕ್ಕಂಥದ್ದು ಇದು ಪ್ರಜಾಪ್ರಭುತ್ವದ ವಿರೋಧಿ.
ಹೇಳ್ರಿ.
ಯಾತಕಂದ್ರೆ ಯಾತಕಂದ್ರೆ ಇನ್ನೊಂದು ಹೇಳ್ತೀನಿ ನಾನು, ಇವತ್ತು ಇವ್ರು ಮೂರು ಮಂದಿಗೆ ನೀವು ಸಸ್ಪೆಂಡ್ ಮಾಡಿಸೋದು, ಇದನ್ನ ಯಾಕೆ ಆಗಸ್ಟ್ದಾಗ ಸರ್ಕಾರ ಆದೇಶ ಮಾಡ್ತಲ್ಲ?
ಹ್ಮ್
ಇವರು ಅಧ್ಯಕ್ಷರು ಉಪಾಧ್ಯಕ್ಷರು ಆಡಳಿತ ಮುಗೀತು. ಮುಗಿದ ತಕ್ಷಣ ಮೀಸಲಾತಿ ಘೋಷಣೆ ಮಾಡ್ತಾರೆ. ಅದನ್ನು ಡಿಲೇ ಮಾಡಿಸ್ತಕ್ಕಂಥ ವ್ಯವಸ್ಥೆಗೆ ಕಾಂಗ್ರೆಸ್ನವರು ಸರ್ಕಾರ, ಕಾನೂನು ಮಂತ್ರಿಗಳು ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು, ಇವ್ರು ಮಾಡಿರ್ತಕ್ಕಂಥ ಕಾನೂನು ಮಂತ್ರಿಗಳು ಮಾಡಿರ್ತಕ್ಕಂಥ ಜಿಲ್ಲೆಯಲ್ಲಿ ಅವರ ಸದಸ್ಯರುಗಳು ನ್ಯಾಯಾಲಯಕ್ಕೆ ಹೋಗ್ತಾರ, ಏನು ಮೀಸಲಾತಿ ಸರಿಯಾಗಿಲ್ಲ, ಇದು ಮೀಸಲಾತಿ ಬದಲಾವಣೆ ಮಾಡು, ಯಾಕೆ ಇದು ಡಿಲೇ ಮಾಡಬೇಕು.
ಹ್ಮ್ ಹ್ಮ್
ಇವ್ರಿಗೆ ಏನಾದರೂ ಮಾಡಿ ಬಿ ಜೆ ಪಿ ಸದಸ್ಯರನ್ನ ಅಮಾನತು ಮಾಡಿಸಿ ಅವ್ರನ್ನ ಸಂಖ್ಯಾಬಲ ಕಡಿಮೆ ಮಾಡಿಸಿ ಕಾಂಗ್ರೆಸ್ ವಾಮ ಮಾರ್ಗದಿಂದ ಆಡಳಿತ ಮಾಡಿಸಾಕ ಇದು ಒಂದು ತಂತ್ರಗಾರಿಕೆ. ಬಿಜೆಪಿ ಸದಸ್ಯರು ಹೋರಾಟ ಮಾಡಕತ್ತ ಕೂಡ್ಲೆ ಇದಕ್ಕೆ ಮತ್ತೆ ಬೇರೆ ಮಾರ್ಗ ಏನೂ ಇಲ್ಲ. ಅದಕ್ಕೆ ಈ ರೀತಿ ಮಾಡಿ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳಿದ್ರು, ಈಗಿರ್ತಕ್ಕಂಥ ಜಟ್ಟಣ್ಣ ಸಾಹೇಬರು ವಿಭಾಗ ಸಿ ಒ ಇದ್ರು.
ಸಿ ಇ ಇದ್ರಿಲ್ಲ ಗದಗ.
ಮತ್ತು ಎಲ್ಲೋ ಒಂದು ಕಡೆ ಪ್ರಭಾವ ಬೆಳೆಸಿ ಅವರ ಪ್ರಭಾವದಿಂದ ಸರ್ಕಾರದ ಒತ್ತಡದಿಂದ ತರಾತುರಿ ಒಳಗ ಡಿ ಸಿ ಅವ್ರು ವರದಿ ಕೊಟ್ಟು ಶಾರ್ಟ್ ಟರ್ಮ್ನೊಳಗೆ ಅದು ಡಿವಿಷನಲ್ ಕಮಿಷನರ್ಗೆ ಹೋಗುತ್ತೆ. ಡಿವಿಷನಲ್ ಕಮಿಷನರ್ನಿಂದ ತಕ್ಷಣ ನೋಟಿಸ್ ಜಾರಿ ಆಕತಿ, ಒಂದೊಂದು ದಿವಸ ನೋಟಿಸ್ ಜಾರಿ ಆಕತಿ. ಆಮ್ಯಾಗ ಅದು ಅವ್ರಿಗೆ ಸಮಯಾವಕಾಶ ಕೊಡ್ರಿ ಅಂತ ಕೇಳಿದ್ರು ಸಮಯಾವಕಾಶ ಕೊಡ್ಲಾರ್ದಂಗ.
ರೀ, ಒಂದೊಂದ್ ದಿವ್ಸ ಯಾಕ ಸುಳ್ಳು? ಈಗ ನೋಡ್ಲಿ, ಜನ ತಪ್ಪಿಸ್ಕೊಳ್ಳಿ. ಮೂವತ್ತೊಂದನೇ ತಾರೀಕಿಗೆ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ನೋಟಿಸ್, ಎಂಟು ದಿನ ಆತು. ಏಳು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಹದಿಮೂರಕ್ಕೆ ಹಾಜರಾಗ್ರಂತಾರ. ಇವ್ರೇನ್ ಕಣ್ ನೀವು ನಿಮ್ಗೆ ಗೊತ್ತೈತೆ, ಅವ್ರು ವಾಮ ಮಾರ್ಗದಿಂದ ಈಗ ಕಾಂಗ್ರೆಸ್ನವ್ರು ಕುತಂತ್ರವಾಗಿ ನಮ್ಮ ಅಧಿಕಾರ ಕಸ್ಕೊಳ್ತಾರ, ಆಡಳಿತ ಕಸ್ಕೊಳ್ತಾರ ಅಂತ ಇವಾಗ ಸ್ಪಷ್ಟ ಐತೆ. ಡೇ ಒಂದಿಂದಲ ಸ್ಟಾರ್ಟ್ ಐತೆ. ಇಷ್ಟು ಗೊತ್ತಿದ್ರು ನೀವು ಕುಂಭಕರ್ಣ ನಿದ್ದೆ ಒಳಗ್ ಬಿದ್ಕೊಂಡಿರಲ್ರಿ ಬಿಜೆಪಿ ಅವರು.
ನಾ ನೋಡಿ, ಈಗ ಮೂವತ್ತೊಂದನೇ ತಾರೀಕು ಒಂದನೇ ತಿಂಗಳ ಈ ದಿವ್ ಮಧ್ಯದೊಳಗೆ ದಿವಸ ಇದಕ್ಕೆ ಕಾಲಾವಕಾಶ ಕೊಡ್ರಿ ಅಂತೇಳಿ ಕೇಳಿದಾರೆ.
ಹ್ಮ್
ಇದಾದ್ಮೇಲೆ ನೀವೇನು ತೋರಿಸ್ತಕ್ಕಂಥ ದಿವಸ ಭಾಳ ದಿವಸ ಏನಲ್ಲ. ಯಾವಾಗಲೂ ಯಾವುದೇ ಒಂದು ಸಮಜಾಯಿಷಿ ಉತ್ತರ ಕೊಡ್ಬೇಕಾದ್ರೆ ಅದಕ್ಕೆ ಸಮಯಾವಕಾಶ ಕೊಡ್ಬೇಕಾಗ್ತೈತಿ. ಒಂದು ಡಿವಿಷನಲ್ ಕಮಿಷನರ್ ಇದನ್ನ ಇಷ್ಟು ತರಾತುರೊಳಗ ಆದೇಶ ಮಾಡ್ತಕ್ಕಂಥದ್ದು ಎಷ್ಟು ಸಮಂಜಸ?
ಸಾಹೇಬ್ರ, ಅಧ್ಯಕ್ಷರು ತಾವು ನಿಜವಾಗಿ ಬುದ್ಧಿವಂತರು.
ಹೌದು ಹೌದು.
ನಿಮ್ಮ ಜ್ಞಾನ ಪಡ್ಕೊಂಡ್ರೆ ಹಿಂಗ ಕಾಂಗ್ರೆಸ್ ಕಸ್ಕೊಳಕತ್ತಾರ, ನಾಳೆ ಏನಾಗತ್ತ, ಏನ್ ಆಗ್ಬೋದು, ಏನೇನ್ ಮಾಡ್ಬೋದು, ನಾವ್ ಹೆಂಗ್ ತ ಅಲ್ರಿ. ನೀವು ತಂತ್ರಗಾರಿಕೆ ಮಾಡ್ತಾ ಇಲ್ಲ, ನಿಮ್ಮಲ್ಲಿ ಗುಂಪುಗಾರಿಕೆ ಐತ್ರಿ, ಬಡ ರಾಜಕಾರಣ ಮಾಡ್ತಾ ಇದ್ರಿ. ಅವ್ನ್ ತುಳಕಿವ, ಇವನ್ ತುಳಕವ, ಅವ್ನ್ ತುಳಕಿವ. ನಿಮ್ಮ ಹತ್ರ ಏನ್ ತಾಕತ್ತೈತಿ ಇವ್ರನ್ನ ಎದುರ್ಸೋದು?
ಇಲ್ಲ
ನಾ ಕೇಳ್ತೀನಿ.
ಇಲ್ಲ, ಈಗ ಅವ್ರನ್ನ ಎದುರಿಸ್ತಕ್ಕಂಥ ತಾಕತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ಪ್ರಮುಖ ನಾಯಕರುಗಳಿಗೆ ಇದೆ.
ಹ್ಮ್ ಇದ್ದಿದ್ರೆ ಯಾಕೆ ಕಳ್ಕೊಂತಿದ್ರಿ?
ಅದು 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 ಸಸ್ಪೆಂಡು
ಸಸ್ಪೆಂಡ್ ಯಾಕೆ ಹಾಕಿದ್ರು? ಪ್ರಾಮಾಣಿಕತೆ ಬೇಕಾ? ಭ್ರಷ್ಟ ನಿಯಮ ಆಗ್ಲಿಲ್ಲ ಅಂದ್ರೆ ಯಾಕೆ ಹಿಂಗ ಆಡಳಿತ?
ಇಲ್ಲ ಇಲ್ಲ ಆಯ್ತು ರೀ, ನಾನು ಕೇಳ್ತಾ ಇದ್ದೀನಿ, ಇವರು ಫೋರ್ಜರಿ ಆಗಿದೆ ಅನ್ನೋದ್ ಬಗ್ಗೆ ಈ ವರ್ಗಪ್ಪನವ್ರಿಗೆ ಕರ್ಕೊಂಡ್ ಕಂಪ್ಲೇಂಟ್ ಕೊಡಿಸ್ತಾರೆ, ಯಾವಾಗ ಕೊಡಿಸ್ತಾರ?
ಜನರ ಭಯನೇ ಇಲ್ಲ ನಿಮ್ಗೆ. ಹಾ ಕೇಳ್ರಿ. ಹ್ಮ್
ಎಷ್ಟು ತಿಂಗಳ ನಂತರ ಕೊಡಿಸ್ತಾರ?
ಆಗಸ್ಟ್ ಕೊಡಿ ಸರ್. ಆಗಸ್ಟ್ ಹದಿನಾಲ್ಕು
ರೆಸಲ್ಯೂಷನ್ ಆಗಿರೋದು ಯಾವಾಗ?
ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಮತ್ತೆ ಎಷ್ಟು ತಿಂಗಳ? ಆರು ತಿಂಗಳು ಬೇಕಾ ಇದಕ್ಕ?
ಅದನ್ನ ನೀವು ಪ್ರಶ್ನೆ ಮಾಡ್ಬಿಲ್ಲ, ನೀವು ಕೌಂಟರ್ ಕಂಪ್ಲೇಂಟ್ ಕೊಡ್ಬೇಕಿಲ್ಲ.
ನಾವು ಪ್ರಶ್ನೆ ಅಲ್ರಿ ಇದು.
ವರ್ಗಪ್ಪನವ್ರ ತಪ್ಪ, ನಿಮ್ಮ ವಿರುದ್ಧ ನಡೆದೈತೆ ರಣತಂತ್ರ, ನೀವ್ ಯಾಕೆ ಕೌಂಟರ್ ಕಂಪ್ಲೇಂಟ್ ಕೊಡ್ಲಿಲ್ಲ?
ನಾವು ಕೌಂಟರ್ ಕಂಪ್ಲೇಂಟ್ ಕೊಡ್ತಕ್ಕಂಥದ್ದು ಯಾಕೆ ಬರುದಿಲ್ಲ ಅಂದ್ರೆ ಹೇಳ್ತೀನಿ. ಈಗ ವರ್ಗಪ್ಪನವರು ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರ ಅಂತ ಇದೆ.
ಹ್ಮ್ ಇದನ್ನ ಕೊಡ್ಬೋದಿತ್ತು ನೀವು.
ಯಾಕಿದೆ ಅಂತಂದ್ರೆ, ಅಲ್ಲ, ಈಗೂ ಹೇಳ್ತೀವಿ ಈಗೂ ಹೇಳ್ತೀವಿ ಇಲ್ಲಿ ಈಗ ಅದನ್ನೆಲ್ಲ ನಡೀತಾ ಇದೆ.
ಡಿ ಸಿ ಎದುರಿಗೆ ಒಂದು ಮನವಿ ಕೊಡ್ಬೋದಿತ್ತು, ಕೋರ್ಟ್ನಾಗ ಹಾಜರುಪಡಿಸ್ಬೋದಿತ್ತು.